ನನ್ನ ಮ್ಯಾನೇಜರ್ಗೂ ನಾನು ಭಯ ಪಡಲ್ಲ, ಹೋಮ್ ಮಿನಿಸ್ಟರ್ಗೆ ಮಾತ್ರ ನಾನು ಭಯ ಪಡೋದು.
ಏನಮ್ಮ ಅದು?
ಹ್ಮ್. ಹ್ಮ್.
ಹಬ್ಬಕ್ಕೆ ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ನಾನು ಆಲ್ಮೋಸ್ಟ್ ಒಂದ್ 2 ವರ್ಷದಿಂದ ನಾನೇ ಎಲ್ಲ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ಟಿದೀನಿ. ಯಾಕಂದ್ರೆ ತುಂಬಾ ಎಕ್ಸ್ಪೆನ್ಸಿವ್ ಈ ತರ ತಿಂಡಿಗಳು ತಗೋಬೇಕಂದ್ರೆ 4-5 ಇರುತ್ತೆ. ಅಮ್ಮ ದೇವ್ರಿಗಮ್ಮ ಆಮೇಲೆ ತಿನ್ನುವಂತೆ. ಅದಕ್ಕೆ ನಾನೇನ್ ಮಾಡ್ದೆ, ಅದ್ ತಿಂದಿದ್ದು ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ, ಅದಕ್ಕೋಸ್ಕರ ಎಲ್ಲ ನಾನೇ ಮಾಡ್ತೀನಿ. ನೋಡಿ, ರವೆ ಉಂಡೆ ಮಾಡಿದೀನಿ. ನೆಕ್ಸ್ಟ್ ಇವಾಗ ಕರ್ಜಿಕಾಯಿ ಮಾಡ್ಬೇಕು. ಅದಕ್ಕೆ ಕೊಬ್ಬರಿದು ಮಾಡೋದ್ ನಾನು. ನನಗೆ ಬರೀ ಬೆಲ್ಲ ಅದೇನೋ ಹಾಕ್ತಾರಲ್ಲ ಅದಿಷ್ಟ ಆಗಲ್ಲ, ಕೊಬ್ಬರಿದು ಇಷ್ಟ ಆಗುತ್ತೆ. ಫುಲ್ ಸೆಕೆ ನೀರು ಕಿತ್ಕೊಂತ ಇದೆ ಅಲ್ಲ?
ಹೌದು,
ಎಷ್ಟು ಹಾರ್ಡ್ ವರ್ಕಿಂಗ್ ನೋಡ್ ಸಂಜೆ ನೀನ್ ಹೆಂಡ್ತಿ.
ಬೆವರು ಸುರಿಸಿ ಬೆವರು ಸುರಿಸ್ತಿದ್ದಾಳೆ. ಹಾರ್ಡ್ ವರ್ಕಿಂಗ್, ಹೌದು.
ಗೈಸ್, ನೆಕ್ಸ್ಟ್ ಇಲ್ಲಿ ಕರ್ಜಿಕಾಯಿ ಮಾಡ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನಿಮಗೆ ಸಿಂಪಲ್ ಆಗಿ ತೋರಿಸ್ಬಿಡ್ತೀನಿ, ನೋಡ್ಕೊಂಡು ನೀವು ಮಾಡ್ಕೋಬೇಕು. ಇಲ್ಲಿ ನಾನು ಕೊಬ್ಬರಿದ್ ಮಾಡ್ಕೊತಿದ್ದೀನಿ. ಯೂಶಲಿ ಬೆಲ್ಲದೆಲ್ಲ ಮಾಡ್ಕೊಂತಾರೆ, ನಂಗೆ ಅದು ಅಷ್ಟು ಇಷ್ಟ ಆಗಲ್ಲ. ಜಾಸ್ತಿ ಕೊಬ್ಬರಿ ಇರ್ಬೇಕು ಇದಕ್ಕೆ. ಸೊ ನಾನಿಲ್ಲಿ ಒಂದು ಕೊಬ್ಬರಿ ತೊಗೊಂಡಿದ್ದೀನಿ, ಮತ್ತು ಒಂದು 3 ಟೇಬಲ್ ಸ್ಪೂನಷ್ಟು ಇದು ಹುರ್ಗಡ್ಲೆ, ಮತ್ತು 3 ಟೇಬಲ್ ಸ್ಪೂನಷ್ಟು ಕಡಲೆಬೀಜ, ಒಂದೆರಡು ಟೇಬಲ್ ಸ್ಪೂನು ಗಸಗಸೆ, ಮತ್ತು 3 ಟೇಬಲ್ ಸ್ಪೂನು ಎಳ್ಳು, ಇಷ್ಟು ತೊಗೊಂಡಿದ್ದೀನಿ. ಎಲ್ಲದನ್ನು ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇದು 4 ಐಟಮ್ಸ್ ಇದೆಯಲ್ವಾ, ಇದನ್ನ ತರಿ ತರಿಯಾಗಿ ಪುಡಿ ಮಾಡ್ಕೊತೀನಿ. ಜಾಸ್ತಿ ನುಣ್ಣಗೆ ಮಾಡ್ಕೊಂಡ್ರೆ ಚೆನ್ನಾಗಿರಲ್ಲ. ಸೊ ಕೊಬ್ಬರಿ ಹಿಂಗೆ ಇರಲಿ, ಚೆನ್ನಾಗಿರುತ್ತೆ. ಇದಕ್ಕೆ ಬೆಲ್ಲನ ತುರಿದ್ಬಿಟ್ಟು ಸ್ಟಫಿಂಗ್ ರೆಡಿ ಮಾಡ್ಕೊಳ್ಳೋದು.
ರುಬ್ಬಿಕೊಡಪ್ಪ ರಾಜ.
ಸೊ ನೋಡಿ, ಇವಾಗ ತರಿ ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಇದು ಕಡಲೆ ಬೀಜ ಮತ್ತು ಕಡಲೆ. ಸೊ ಗೈಸ್ ನೋಡಿ, ಇವಾಗ ರೆಡಿಯಾಗಿದೆ. ಕೊಬ್ಬರಿ, ಅದೇ ಕಡಲೆ ಬೀಜ ಮತ್ತು ಸ್ವಲ್ಪ ಗಸಗಸೆ ಅದೆಲ್ಲ. ಬೆಲ್ಲ ಹಾಕೊತಿದ್ದೀನಿ. ಬೆಲ್ಲನ ನಾನು ತುರಿದಿದ್ದೀನಿ. ಏನಾದರೂ ಜಸ್ಟ್ ಹಂಗೆ ಜಜ್ಜಿ ಹಾಕೊಂಡ್ರೆ ಅದೊಂಥರ ಗಂಟು ಗಂಟು ಥರ ಆಗುತ್ತೆ. ಸೊ ತುರಿದ್ರೆ ಈ ಥರ ಪುಡಿ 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 ಆಗಿರುತ್ತೆ. ಸೊ ಇದನ್ನ ಒಂದು ಮೀಡಿಯಮ್ ಸೈಜ್ ಉಂಡೆದು ಫುಲ್ಲು ತುರ್ಕೊಂಡಿದ್ದೀನಿ. ನಿಮ್ಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೊಳ್ಳಿ. ಕರ್ಜಿಕಾಯಿ ಸ್ವಲ್ಪ ಸ್ವೀಟ್ ಜಾಸ್ತಿ ಇದ್ರೇ ಚೆಂದ.
ಇಷ್ಟೇ ಗೈಸ್ ಸ್ಟಫಿಂಗು. ಈ ಥರ ಸ್ಟಫಿಂಗ್ ಮಾಡ್ಕೊಳ್ಳಿ, ಆಮೇಲೆ ಒಂದ್ಸತಿ ಮಾಡ್ಕೊಂಡು ನೋಡಿ. ಇವಾಗ ಹೆಂಗಿದ್ರು ಗಣೇಶ ಹಬ್ಬ ಬರ್ತಿದೆ ಅಲ್ವಾ, ನೀವು ಮಾಡ್ಕೊಳ್ಳಿ ಗಣೇಶ ಹಬ್ಬಕ್ಕೆ. ಆಮೇಲೆ ನೀವೇ ಬಂದು ಹೇಳ್ತೀರಾ ಸಕ್ಕತ್ತಾಗಿತ್ತು ತಾನ್ವಿ ಅಂತ. ಮೈದಾ ಮತ್ತು ಚಿರೋಟಿ ರವೆನ ಕಲಸಿಟ್ಟಿದ್ದೀನಿ. ಅದ್ರನ್ನ ಒತ್ಕೊಂಡು ಇದು ಅದ್ರೊಳಗೆ ಮಿಕ್ಸ್ ಮಾಡಿಬಿಟ್ಟು ಎಣ್ಣೆಲಿ ಹಾಕಿ ಕರೆದ್ರೆ ಸಕ್ಕತ್ತಾಗಿರೋ ಕರ್ಜಿಕಾಯಿ ರೆಡಿ. ಈ ಥರ ಕೊಬ್ಬರಿ ಜಾಸ್ತಿ ಹಾಕ್ಬೇಕು, ಅವಾಗ ಚೆನ್ನಾಗಿರುತ್ತೆ. ಈ ಅಂಗಡಿಲಿ ಸಿಗೋದೆಲ್ಲ ಬರೀ ಬೆಲ್ಲ, ಬೆಲ್ಲ 40 ರೂಪಾಯಿ 50 ರೂಪಾಯಿ ಕೆಜಿ ಅಂತ. ಕೊಬ್ಬರಿ ಹಾಕಲ್ಲ, ಯಾಕೆ ಹೇಳಿ ಜಾಸ್ತಿ ಅಲ್ಲ ರೇಟು. ಸೊ ನೋಡಿ, ಇದು ರೆಡಿ ಮಾಡ್ಕೊಂಡಿದ್ದೀನಿ. ಮೈದಾ ಮತ್ತೆ ಸ್ವಲ್ಪ ಚಿರೋಟಿ ರವೆ, 1 ಕಪ್ ಚಿರೋಟಿ ರವೆ, 1.5 ಕಪ್ಪು ಮೈದಾ ಮತ್ತೆ ಸ್ವಲ್ಪ ಸಕ್ಕರೆ ಪುಡಿ ಇಷ್ಟು ಹಾಕೊಂಡು ಈ ತರ ಗಟ್ಟಿ ಕಲ್ಸ್ಕೊಂಡಿದ್ದೀನಿ. ಈ ಕಡೆ ಎಣ್ಣೆ ಎಲ್ಲ ಕಾಯಕ್ಕೆ ಇಟ್ಟಿದ್ದೀನಿ. ಇವಾಗ ಇಲ್ಲಿ ಈ ತರ ಲಟ್ಟಿಸ್ಕೊಂಡಿದ್ದೀನಿ ನೋಡಿ, ಈ ತರ ಚಪಾತಿ ತರ ಲಟ್ಟಿಸ್ಕೊಂಡಿದ್ದೀನಿ. ಇದನ್ನ ಇವಾಗ ಈ ತರ ಕಟ್ ಮಾಡ್ಕೊಂತೀನಿ. ಲಾಸ್ಟ್ ಟೈಮ್ ಏನ್ ಮಾಡಿದೆ ಗೊತ್ತಾ, ಒಂದೊಂದೇ ಮಾಡ್ಕೊಂಡ್ ಕೂತಿದ್ದೆ, ತುಂಬಾ ಟೈಮ್ ಆಗ್ಬಿಡುತ್ತೆ. ಸೊ ಒಂದೇ ಸಲ ದೊಡ್ಡದಾಗಿ ಲಟ್ಟಿಸ್ಕೊಂಡ್ರೆ ಈ ತರ ಹಾಕೋಬಹುದು. ಅಪ್ಗ್ರೇಡ್ ಆಗಿದ್ದೀನಿ ಸ್ವಲ್ಪ ನಾನು. ಸೊ ಈ ಸ್ಟಫಿಂಗ್ನ ಇಲ್ಲಿ ತುಂಬ್ಕೊಳ್ಳೋದು. ಇದು ಸ್ವಲ್ಪ ದೊಡ್ಡದಿದ್ರೆ ಚೆನ್ನಾಗಿರುತ್ತೆ. ಇದು ರೆಡಿಮೇಡ್ ಅಲ್ವಾ, ಸ್ವಲ್ಪ ಚಿಕ್ಕದಿದೆ. ಪ್ರೆಸ್ ಮಾಡೋದಷ್ಟೆ. ಅಂಟ್ಕೊಂಡಿದೆ ಸ್ವಲ್ಪ ನೋಡಿ, ಈ ತರ ರೆಡಿ ಆಯ್ತು. ಸೊ ಇವಾಗ ಒಬ್ಳೆ ಮಾಡಕ್ ಕಷ್ಟ ಆಗುತ್ತಲ್ವಾ, ಅದಕ್ಕೆ ನಾನು ಬಾಸ್ನ ಕರೆದಿದ್ದೀನಿ ಇವಾಗ. ಕೆಲಸ ಹೋಗುದು ವಿಡಿಯೋಗ್ರಫಿ ಆದ್ಮೇಲೆ ಇನ್ನೇನ್ ಮತ್ತೆ, ನೀನು ತಿನ್ನಲ್ವಾ?
ನಾನು ಮಾಡ್ಬೇಕಾ?
ನಮ್ದೇನಿದ್ರು ಥಿಂಕ್ ಬಿಗ್, ತಿನ್ ಬಿಗ್.
ಎಷ್ಟು ಮಾಡಿದೀನಿ ನೋಡು ನಿನ್ಗೋಸ್ಕರ, ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿದ್ದೀನಿ. ಲಾಸ್ಟ್ ಟೈಮ್ ಮಾಡಿದ್ದೆ, ನಮ್ಮ ಫ್ರೆಂಡ್ಸ್ಗೆ ಅವ್ರಿಗೆ ಅವ್ರಿಗೆಲ್ಲ ಕೊಟ್ಟಿದ್ದೆ. ಅಯ್ಯೋ ಆಡಿ ಹೊಗಳು ಬಿಟ್ರು ನನ್ನ, ಸಕ್ಕತ್ತಾಗಿದೆ ಅಂತ. ಅದಕ್ಕೆ ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ, ಸ್ವಲ್ಪ ಅವ್ರಿಗೂ ಕೊಡೋಣ ಅಂತ. ಏನ್ ಕೆಲ್ಸ ನಿಂದು?
ನನ್ನ ಹೆಂಡತಿಯಿಂದ ಉಗಿಸ್ಕೊಳ್ಳೋದೇ ನನ್ನ ಕೆಲಸ.
ಅರ್ಥ ಆಯ್ತು ಅನ್ಸುತ್ತೆ.
ಮತ್ತೆ ನಾನು ಹೇಳ್ಕೊಟ್ಟಂಗ್ ಮಾಡು ಅಂದ್ರೆ ಎಕ್ಸ್ಪೀರಿಯನ್ಸ್ ಇಲ್ಲ.
ನಾನು ಎಕ್ಸ್ಪೀರಿಯನ್ಸ್ ಇಲ್ಲ.
ಹೋದ ವರ್ಷ ಮಾಡಿಲ್ವಾ ಸಂಜು? ನಾನು ಹೇಳ್ಕೊಡಕ್ಕಾದ್ರೂ ಬಿಡ್ತೀಯ? ಹೇಳ್ಕೊಡಕ್ಕೂ ಬಿಡಲ್ಲ. ನಂಗೆ ಬರುತ್ತೆ, ನಾನು ಮಾಡ್ತೀನಿ ಮಾಡ್ತೀನಿ ಅಂತ. ಆಮೇಲೆ ಹೆಂಗೆಂಗೋ ಕಿತ್ತಾಕಿ ಬೈಸ್ಕೊಂಡು ನನ್ನ ಜೊತೆ ಅರ್ಜೆಂಟು ಇಲ್ಲ, ನಾನು ಮಾಡ್ತೀನಿ ಮಾಡ್ತೀನಿ ಗೊತ್ತಾಯ್ತು ಅಂತ ಹೇಳ್ತೀಯ. ಸೊ ಆಲ್ರೆಡಿ ನೋಡಿ ಒಂದು ಬ್ಯಾಚ್ ಆಗಿದೆ ಇಲ್ಲಿ. ಸೊ ಇವಾಗ ಎಣ್ಣೆ ಕಾದಿದೆ, ಅದು ಸ್ವಲ್ಪ ಹಿಟ್ಟೆಲ್ಲ ಬಿಟ್ಕೊಂಡಿದೆ. ಒಂದೊಂದೇ ಹಾಕೊಳ್ಳೋಣ. ಆ್ಯಕ್ಚುಲಿ ದೊಡ್ಡ ಬಾಣಲಿ ಇಟ್ಟಿದ್ದೀನಿ, ಮತ್ತೆ ಅದು ದೊಡ್ಡ ದೊಡ್ಡದಾಗಿ ಚಪಾತಿ ಥರ ಮಾಡ್ಕೊತಿದ್ದೀನಲ್ಲ, ಹಂಗಾಗಿ ಬೇಗ ಬೇಗ ಆಗ್ತಿದೆ. ಇಲ್ಲ ಅಂದರೆ ಇಡೀ ದಿನ ಎಲ್ಲ ಮಾಡಬೇಕು. ಸೊ ನೀವು ಸ್ವಲ್ಪ ಚಿರೋಟಿ ರವೆ ಹಾಕಿ ಕಲ್ಸ್ಕೊಂಡ್ರೆ ಈ ಥರ ಚೆನ್ನಾಗಿ ಬರುತ್ತೆ. ಆಮೇಲೆ ಒಂದು ಸ್ಪೂನ್ ತುಪ್ಪ ಹಾಕೊಳ್ಳಿ ಕಲಸುವಾಗ.
ಕ್ಯಾಮ್ರಾ ಹಾಕಿದ್ಯಾ?
ಹಾಕಿದ್ದೀನಿ.
ನನ್ನ ಮ್ಯಾನೇಜರ್ಗೂ ನಾನು ಭಯ ಪಡಲ್ಲ, ಹೋಮ್ ಮಿನಿಸ್ಟರ್ಗೆ ಮಾತ್ರ ನಾನು ಭಯ ಪಡೋದು.
All is well.
ಇಷ್ಟೇ ಹೇಳ್ಕೊಬಿಡ್ತೀನಿ.
ಅಷ್ಟೊಂದೆಲ್ಲ ಇಲ್ಲ.
ಕನ್ಸಲ್ಲ ನನಗೆ ಯಾರು ತಪ್ಪು ಮಾಡ್ತಾ ಇದ್ರೆ ಹಂಗೆ ನಂಗೆ ಭಯ ಅಂದರೆ ಭಯ. ನನಗೆ ಯಾರು ಕಂಡ್ರು ಭಯ ಇಲ್ಲ, ನಮ್ಮ ಹೋಮ್ ಮಿನಿಸ್ಟರ್ ಕಂಡ್ರೆ ಮಾತ್ರ ಭಯ. ನೋಡಿ, ಮಾನಿಟರ್ ಮಾಡ್ತಾ ಇರ್ತಾರೆ ಅವಾಗ ಅವಾಗ.
ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಏನು
ಏನೆಲ್ಲ ಹೇಳ್ತಾ ಇದೆಯಲ್ಲ ಸುಜು, ನನ್ ಬಗ್ಗೆ ಇಲ್ದೇ ಇರೋದೆಲ್ಲ ಹೇಳ್ಬೇಡ. ಒಂದೊಳ್ಳೆ ಒಪಿನಿಯನ್ ಇದೆ ಅವ್ರಿಗೆಲ್ಲ, ಸುಮ್ನೆ ಇಲ್ದೇ ಇರೋದೆಲ್ಲ ಹೇಳಿ.
ಒಪಿನಿಯನ್ ಏನಿಲ್ಲ, ಇದು ಜಸ್ಟ್ ಹಿಂಗ್ ಮಾಡೋದಕ್ಕೆ ಒಂದು ಅರ್ಧ ಗಂಟೆ ಲೆಕ್ಚರ್ ಕೊಟ್ಟಿದ್ದಾಳೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ.
ಏನಂತ ಹೇಳಿ ನೋಡು ಬ್ರೋ, ನೋಡಿ ಈ ಥರ ಎಲ್ಲ ಅರ್ಧೋಗಿರೋದು ಕೊಡ್ತಾಳೆ. ನಾವೇನಾದ್ರು ಅಂತೀವಾ? ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಲ್ವಾ?
ಸೊ ಮಾಡ್ಬಿಟ್ಟು ಆಮೇಲೆ ಸಿಗ್ತೀವಿ. ಎಲ್ಲೋ 1 ಅವರಲ್ಲಿ ಎಷ್ಟೊಂದು ಮಾಡಿದೀವಿ ನೋಡಿ, ಇಷ್ಟು ಮಾಡಿದೀವಿ ಬೇಗ ಬೇಗ ಬೇಗ.
Next day.
So guys, ನಿನ್ನೆ ಎಲ್ಲ ರವೆ ಉಂಡೆ ಮತ್ತೆ ಕರ್ಜಿಕಾಯಿ ಮಾಡಾಯ್ತು. ಇವತ್ತು ನಾನು ಚಕ್ಲಿ ಮಾಡ್ತಾ ಇದ್ದೀನಿ. ಚಕ್ಲಿ ಇದಕ್ ಮುಂಚೆ ಒಂದ್ 2 ಸಲ ಮಾಡಿದೀನಿ. ಸೊ ತುಂಬಾನೇ ಚೆನ್ನಾಗ್ ಬಂದಿತ್ತು. ಅದೇ ಪ್ರಪೋರ್ಷನ್ ಅಲ್ಲಿ ಮಾಡ್ತಾ ಇದ್ದೀನಿ. ಸೊ ನಿಮ್ಗೂ ಕೂಡ ಸಿಂಪಲ್ ಆಗಿ ತೋರಿಸ್ತೀನಿ. ಕಜ್ಜಾಯ ನಾನು ಯಾವತ್ತೂ ಮಾಡಿಲ್ಲ, ಬಟ್ ಮಾಡ್ಬೇಕಂತ ಅನ್ಕೊಂಡಿದೀನಿ. ಅದು ಗೊತ್ತಿಲ್ಲ, ಒಂದ್ ಸ್ವಲ್ಪ ಅಕ್ಕಿ ನೆನ್ಸಿಟ್ಟಿದೀನಿ 1 ಗ್ಲಾಸ್ ಅಷ್ಟು. ಅದ್ರದ್ದು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ರೆಸಿಪಿ ನಿಮ್ಗೆ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ತುಂಬಾ ಲೆಂತಿ ಆಗುತ್ತೆ ಅನ್ಕೊಂಡಿದೀನಿ. ಇವಾಗ ಸದ್ಯಕ್ಕೆ ಚಕ್ಲಿ ಹೆಂಗ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇವಾಗ ನೋಡಿ, ಈ ಕಪ್ಪಲ್ಲಿ ನಾನು 3 ಬಟ್ಲು ಅಕ್ಕಿ ಹಿಟ್ಟು ಹಾಕಿದೀನಿ. ಇವಾಗ ಇದಕ್ ನಾನು 1 ಬಟ್ಲಷ್ಟು ಕಡಲೆ ತಗೊಂತೀನಿ, ಹುರ್ಗಡ್ಲೆ. ಸೊ ಇಷ್ಟು ಹಾಕ್ಬೇಕು. ಅಲ್ಲಿ ಕಡ್ಲೆನ ಪುಡಿ ಮಾಡ್ಕೊಂತೀನಿ ಮಿಕ್ಸಿಗೆ ಹಾಕೊಂಡು. ಸ್ವಲ್ಪ ಜರಡಿ ಮಾಡಿ ಹಾಕೊಂತೀನಿ, ಅವಾಗ ಗಂಟು ಬರಲ್ಲ ಕ್ಲೀನ್. ಸೊ ಇವಾಗ ಇದಕ್ಕೆ ಏನೇನ್ ಹಾಕೊಳ್ಳೋಣ ಅಂತ ನೋಡೋಣ ಬನ್ನಿ. ಇಲ್ಲಿ ಉಪ್ಪು ರುಚಿಗೆ ತಕ್ಕಷ್ಟು ಒಂದ್ 2 ಸ್ಪೂನ್ ಹಾಕೊಂತೀನಿ. ಖಾರ ಮಸಾಲ ಇದ್ರೆ ಇಷ್ಟ ಆಗುತ್ತೆ, ಅದಕ್ಕೆ ಖಾರದ ಪುಡಿ ಹಾಕೊಂತ ಇದ್ದೀನಿ ಒಂದ್ 2 ಸ್ಪೂನ್ ಅಷ್ಟು. ಮತ್ತೆ ಕಲರು ಚೆನ್ನಾಗ್ ಬರುತ್ತೆ.
ಇದಕ್ಕೆ ಜೀರಿಗೆ ಸ್ವಲ್ಪ ಜಾಸ್ತಿ ಇರ್ಬೇಕು, ಚೆನ್ನಾಗಿರುತ್ತೆ. ಸ್ವಲ್ಪ ಜೀರಿಗೆ ಅಂದ್ರೆ ತಿನ್ನುವಾಗ ಸಿಗ್ತಾ ಇರ್ಬೇಕು. ಮತ್ತೆ ಸ್ವಲ್ಪ ಅಜ್ವೈನ್ ಕೂಡ ಹಾಕೊಂತೀನಿ. ಇದು ಚೆನ್ನಾಗಿರುತ್ತೆ ತಿನ್ಬೇಕಾದ್ರೆ, ಸ್ವಲ್ಪ ಚೆನ್ನಾಗ್ ಸಿಗುತ್ತೆ. ಒಂದ್ 2 ಸ್ಪೂನ್ ಅಷ್ಟು ಎಳ್ಳು ಹುರ್ಕೊಂಡಿದ್ದೀನಿ, ಅದನ್ನು ಹಾಕೊಂತ ಇದ್ದೀನಿ. ಇವಾಗ ಇದನ್ನ ಕ್ಲೀನಾಗಿ ಒಂದ್ ರೌಂಡ್ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲದನ್ನು. ಸೊ ಮಿಕ್ಸ್ ಮಾಡ್ಕೊಂಡು ಇವಾಗ ಚೆನ್ನಾಗಿ ಬಿಸಿ ಬಿಸಿ ಎಣ್ಣೆ ಕಾಯಿಸ್ಬೇಕು. ಕಾಯಿಸಿಟ್ಕೊಂಡು ಇದಕ್ಕೆ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಹೋಗ್ಬೇಕು. ನೋಡಿ, ಇವಾಗ ಎಣ್ಣೆ ಹಾಕಿ ಕಲ್ಸ್ಕೊಂಡಿದೀನಿ. ಎಷ್ಟು ಎಣ್ಣೆ, ನೀವು ಎಣ್ಣೆ ಸ್ವಲ್ಪ ಜಾಸ್ತಿನೇ ಬಿಸಿ ಮಾಡ್ಕೊಂಡಿರ್ಬೇಕಾಗುತ್ತೆ. ಸೊ ಈ ಅದಕ್ ಬರ್ಬೇಕು ಹಿಟ್ಟು, ಅಂದ್ರೆ ಆ ಪೌಡ್ರ್ ತರ ಹೋಗಿ ಸ್ವಲ್ಪ ಈ ತರ ಗಂಟಾಗ್ಬೇಕು. ಹಿಂಗ್ ಇಟ್ಕೊಂಡ್ರೆ ಹಿಂಗೆ ಹಿಂಗಾಗ್ಬೇಕು ಹಿಂಗೆ. ಸೊ ಇಷ್ಟು ಎಣ್ಣೆ ಬೇಕಾಗುತ್ತೆ. ಅವಾಗ ಚಕ್ಲಿ ಸಾಫ್ಟ್ ಆಗಿ ಸಕ್ಕದಾಗಿ ಬರುತ್ತೆ, ಕ್ರಿಸ್ಪಿಯಾಗಿ. ಇವಾಗ ಇಷ್ಟಾದ್ಮೇಲೆ ನೆಕ್ಸ್ಟ್ ನೀರ್ ಹಾಕೊಳ್ಳೋಣ. ಇಲ್ಲಿ ಬಿಸಿ ನೀರ್ ಹಾಕೊಂತೀನಿ. ನೀರ್ನು ಅಷ್ಟೇ ಸ್ವಲ್ಪ ಚೆನ್ನಾಗಿ ಕಾಯಿಸ್ಕೊಂಡಿರಿ. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಕಲ್ಸ್ಕೊಳ್ಳಿ, ನೀರ್ ಜಾಸ್ತಿ ಆಗ್ಬಿಟ್ಟತ್ತೆ ಅದಕ್ಕೆ. ಸ್ವಲ್ಪ ಇದು ತಣ್ಣಗಾದ್ಮೇಲೆ ಕೈಯಲ್ಲೇ ಕಲ್ಸ್ಕೊಳ್ಳೋಣ. ಸೊ ಇದನ್ನ ಚೆನ್ನಾಗೆ ನಾದ್ಕೊಬೇಕು. ನೋಡಿ, ನಿಮ್ಗೆ ಇದ್ರಲ್ಲಿ ಟೆಕ್ಸ್ಚರ್ ಅಲ್ಲೇ ಗೊತ್ತಾಗ್ತಿದೆ, ಇದು ಚೆನ್ನಾಗ್ ನಾದಿದ್ದೀನಿ ಇವಾಗ. ಹಿಂಗಂದ್ರೆ ಕ್ಲೀನಾಗೆ ಅಂಟ್ಕೊಂತ ಇದೆ. ಇದು ಹಿಂಗಂದ್ರೆ ಒಂಥರ ಒಡ್ಕೊಳ್ಳುತ್ತೆ ಹಿಂಗೆ. ಸೊ ಇದನ್ನು ಕ್ಲೀನಾಗೆ ನಾದೋಣ. ನಾದ್ಕೊಬೇಕು ಚೆನ್ನಾಗಿ, ಅವಾಗ್ಲೇನೆ ಚಕ್ಲಿ ಚೆನ್ನಾಗ್ ಬರೋದು, ಜೋಳದ ರೊಟ್ಟಿ. ಸೊ ಆ ತರನೇ ಸ್ವಲ್ಪ ನಾದ್ಕೋಬೇಕಾಗುತ್ತೆ. 2 to 3 minutes ಈ ತರ ನಾದ್ಕೊಬೇಕು, ಅವಾಗ್ಲೇನೆ ಚೆನ್ನಾಗಿರೋದು. ಈ ತರ ಮಾಡ್ಕೊಂಡ್ರೆ ಚಕ್ಲಿ ತುಂಬಾ ಚೆನ್ನಾಗ್ ಬರುತ್ತೆ. ನೀವು ಒಂದು 15-20 ದಿನ, ಒಂದ್ ತಿಂಗ್ಳವರೆಗೂ ಇಟ್ಕೊಂಡ್ ತಿನ್ಬೋದು. ಸೊ ಈ ತರ ಮಾಡ್ಕೊಂಡು ಹಿಂಗ್ ಬೆಂಡ್ ಮಾಡಿದ್ರೆ ಇದು ಕಟ್ ಆಗ್ಬಾರ್ದು ಇಲ್ಲಿ ಕಟ್. ಸೊ ಇದು ಕ್ಲೀನ್ ಆಗಿ ನಾದಿದ್ದೀನಲ್ಲ, ಹಂಗಾಗಿ ಕಟ್ ಆಗ್ತಿಲ್ಲ. ಸೊ ಅಲ್ಲಿವರೆಗೂ ನಾದ್ಕೊಬೇಕು, ಅವಾಗ ಚೆನ್ನಾಗ್ ಬರುತ್ತೆ. ನೀವು ಫಸ್ಟ್ ಟೈಮ್ ಮಾಡ್ತಿದ್ರೆ ಕಮ್ಮಿ ಕ್ವಾಂಟಿಟಿ ಮಾಡ್ಕೊಳ್ಳಿ, ಅಂದ್ರೆ ಒಂದ್ ಬೌಲ್ ಅಷ್ಟು ಅಕ್ಕಿ ಹಿಟ್ಟು ಮತ್ತೆ ಒಂದ್ ಅರ್ಧ ಒಂದ್ ಕಾಲ್ ಬೌಲ್ ಅಷ್ಟು ಕಡಲೆ ಹಿಟ್ಟು ಆ ತರ ಹಾಕೊಂಡ್ ಮಾಡ್ಕೊಳ್ಳಿ. ಸೊ ಇವಾಗ ರೆಡಿ ಮಾಡ್ಕೊಂಡ್ ಮಾಡೋಣ ಬನ್ನಿ. ಇರು ಇರು ಸ್ಲೋ. ಸೊ ನೋಡಿ, ನನ್ನ ಹಸ್ಬೆಂಡ್ ಹೆಲ್ಪ್ ತಗೊಂಡು ಚಕ್ಲಿ ಮಾಡ್ಕೊಂತ ಇದ್ದೀನಿ. ಇರು ಸಾಕು. ಇದೇನಂದ್ರೆ ಇಬ್ರು ಇದ್ರೆ ಮಾಡಕ್ಕೆ ಚೆನ್ನಾಗಿರುತ್ತೆ, ಒಬ್ರು ಈ ತರ ಒತ್ತದಂಗೆ ಮಾಡ್ಕೊಳ್ಳೋದು. ಇನ್ನೊಂದೇನಂದ್ರೆ ಈ ಹಿಟ್ಟು ನೀವು ಜಾಸ್ತಿ ಹೊತ್ತು ಆತರ ತಣ್ಣಗಾಗಕ್ ಬಿಡಬಾರ್ದು, ಬಿಸಿ ಮಾಡ್ಕೊಂಡ ತಕ್ಷಣನೇ ಮಾಡ್ತಾ ಇರ್ಬೇಕು. ಅವಾಗ ಈ ತರ ಕ್ಲೀನ್ ಆಗಿ ಬರುತ್ತೆ, ಒಂಚೂರು ಕಿತ್ತೋಗಲ್ಲ.
ನೋಡಿ, ಈ ತರ ಬೇಯಿಸ್ಕೊಂತಾ ಇದ್ದೀನಿ. ಎಷ್ಟು ಚೆನ್ನಾಗಾಗಿದೆ, ಸಖತ್ತಾಗಿದೆ. ಸೊ ನೋಡಿ, ಆಲ್ಮೋಸ್ಟ್ ಒಂದು ಬಾಕ್ಸ್ ಮಾಡಿದ್ದೀನಿ. ಅಂದ್ರೆ ಸ್ವಲ್ಪ ಫ್ರೆಂಡ್ಸ್ಗೆ ಅವ್ರಿಗೆ ಅವ್ರಿಗೆ ಕೊಡೋದಕ್ಕೆ, ಮತ್ತೆ ನೆಕ್ಸ್ಟ್ ವೀಕ್ ಊರಿಗೆ ಹೋಗ್ತಾ ಇದ್ದೀನಿ, ಅದಕ್ಕೆ ಮನೆಗೂ ಸ್ವಲ್ಪ ತಗೊಂಡೋಗೋಣ ಅಂತ ಹೇಳ್ಬಿಟ್ಟು ಜಾಸ್ತಿನೇ ಮಾಡಿದ್ದೀನಿ. ಇವಾಗ ಆ ಚಕ್ಲಿನಲ್ಲಿ ಬರ್ಲಿಲ್ಲ, ಚೀಕು ಹೆಸರು ಹೆಂಗೆಂಗೋ ಆಯ್ತು. ಅದಕ್ಕೆ ನೋಡಿ ಇಲ್ಲಿ ಕೋಡ್ಬಳೆನಲ್ಲಿ ಮಾಡಿದ್ದೀನಿ, ಸಖತ್ತಾಗಿ ಬಂದಿದೆ, ಚೆನ್ನಾಗಿದೆ ಅಲ್ಲ. ಈಗ ಅಡುಗೆ ಮಾಡಬೇಕು, ಸೊ ನಾನು ಆಮೇಲೆ ಸಿಗ್ತೀನಿ. ಚಿರಾಂಶ್, ಇಲ್ಲಿ ನೋಡಿ ನಿಂಗೆ ಏನ್ ತಂದಿದ್ದೀನಿ, ಬಾ. ಐ, ಏನಮ್ಮ ಅದು? ಐ,
Wow.
ಚೆನ್ನಾಗಿದ್ಯಾ? ಹ್ಮ್.